ನಾವು ಹಾಫ್ HP motor ಅನ್ನ ಇದಕ್ಕೋಸ್ಕರ ಸಪರೇಟ್ ಇಟ್ಕೊಂಡಿದೀವಿ. ಸೊ ಇದು NPK culture, ಏನು ನೈಟ್ರೋಜನ್ ಮತ್ತೆ ಪೊಟ್ಯಾಶಿಯಂ, ಫಾಸ್ಫರಸ್, NPK dkc ಅಂತ ಇದು ಡಾಕ್ಟರ್ ಕಿಸಾನ್ ಚಂದ್ರ ಅವರು ಅಭಿವೃದ್ಧಿ ಮಾಡಿರೋ ಅಂತ ಒಂದು ಪ್ರಾಡಕ್ಟ್ ಇದು. ಇದು ಮದರ್ ಸ್ಟ್ರೈನ್ ಕಲ್ಚರ್ ಅಂತ ಹೇಳಿ. ಮತ್ತೆ ಇದ್ರ ಜೊತೆ ಏನ್ ಮಾಡ್ತಾರೆ, ಒಂದು OWDC powder ಅಂತ ಬರುತ್ತೆ, ಇದ್ರ ಜೊತೆನೆ ಫ್ರೀ ಆಗಿ ಕೊಡ್ತಾರೆ. 4 ಎಕರೆಗೂ ಒಂದು ವಾರ ಒಂದೊಂದ್ ಎಕರೆಗೆ ಕೊಡ್ತಾ ಹೋಗ್ತಾ ಇದೀವಿ. ಈ 4 ಸಬ್ ಸಪರೇಟ್ ತಯಾರಿಸ್ತಾ ಇದೀವಿ. ಸೊ ಕೊಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಕೊಡ್ತೀವಿ. ಒಂದು ಡ್ರಮ್ ಆಗ್ತಾ ಒಂದ್ ಡ್ರಮ್ ಆದ್ಮೇಲೆ ಒಂದ್ ಡ್ರಮ್ ಅಂತ ಕೊಡ್ತಾ ಇದೀವಿ. ಎಲ್ಲಾ ಡ್ರಮ್ ಅಲ್ಲೂ 20-20 ಲೀಟರ್ ಲಾಸ್ಟ್ ತಳದಲ್ಲಿ ಉಳಿಸಿದೀವಿ. ಸೊ ನಾವೆಲ್ಲ ಏನು ನೈಸರ್ಗಿಕವಾಗಿ ಮಾಡ್ತಾ ಇದೀವಲ್ಲ, ಜೀವಾಮೃತ ಮಾಡ್ಬೇಕು. ಜೀವಾಮೃತ ಮಾಡ್ಬೇಕಂದ್ರೆ ಅದಕ್ಕೆ ಮೇನ್ ಹಸುಗಳು ಇರ್ಬೇಕಾಗುತ್ತೆ. ಹಸುಗಳಿದ್ರೆ ಸಗಣಿ, ಗಂಜು ಮತ್ತೆ ಅದ್ರದ್ದೆಲ್ಲ ಸಿಗುತ್ತೆ ನಮ್ಗೆ. ಏನಂದ್ರೆ ನಮ್ ಕೈಲಿ ಅದ್ರನ್ನ ಹಸುನ ಸಾಕಕ್ ಆಗ್ತಾ ಇಲ್ಲ. ಅಲ್ಲಿ ಸಗಣಿ ಮತ್ತೆ ಗಂಜುಳದಲ್ಲಿರುವಂತ ಜೀವಾಣುಗಳನ್ನ ಡಾಕ್ಟರ್ ಕಿಸಾನ್ ಚಂದ್ರ ಅವರು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ಸೊ ಮದರ್ ಕಲ್ಚರ್ ಆಗಿ ಈ ತರ ರಿಯೂಸ್ ಮಾಡ್ಲಿಕ್ಕೆ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿದ್ದಾರೆ. ಇದು ವ್ಯಾಮ್ ಅಂತ ಹೇಳಿ, ಇದು ಟ್ರೈಕೋಡರ್ಮಾ ಅಂತ ಹೇಳಿ, ಇದು ಬವೇರಿಯಾ ಬ್ಯಾಸಿನ ಅಂತ. ಬೆಲ್ಲ ಉಪಯೋಗಿಸಿದ್ವಲ್ಲ, ಇದೆಲ್ಲ ಬೆಲ್ಲ ಬಂದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯುವ ರೈತ ಬಾಲಚಂದ್ರ. ಸ್ನೇಹಿತರೆ, ನಾನು ಇವತ್ತು ನಮ್ಮ ಜೀವಾಮೃತ ಘಟಕದಲ್ಲಿದ್ದೀನಿ. ಸೊ ನಾವು ಜೀವಾಮೃತ ಹೇಗೆ ತಯಾರಿಸ್ತೀವಿ ಮತ್ತೆ ಅದನ್ನ ಯಾವ ರೀತಿ ಕೊಡ್ತೀವಿ ಡ್ರಿಪ್ ಮುಖಾಂತರ ಅಂತ ಹೇಳಿ, ಮತ್ತೆ ನಾವು ಏನೇನು ಯಾವ್ದೇದು ಮತ್ತೆ ಕಲ್ಚರ್ನ ತಯಾರು ಮಾಡ್ತಾ ಇದ್ದೀವಿ ಅದನ್ನೆಲ್ಲ ನಾನು ಇವತ್ತು ತಮ್ಮೆಲ್ರಿಗೂ ತಿಳಿಸ್ಬೇಕಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಸ್ನೇಹಿತರೆ ನೋಡಿ, ನಾವು ಯಾವ ರೀತಿ ಜೀವಾಮೃತ ಕೊಡ್ತೀವಿ ಅಂತ ಹೇಳಿ ತೋರಿಸ್ತೀನಿ. ಸೊ ನೋಡಿ, ನಾವು ಇದಕ್ಕೆ ಹಾಫ್ HP motor ಉಪಯೋಗಿಸ್ತಾ ಇದೀವಿ. ಸೊ ನಮ್ಮ ಹತ್ರ ವೆಂಚೂರಿ ಇತ್ತು, ಬಟ್ ಆದ್ರೂ ವೆಂಚೂರಿಯಲ್ಲಿ ತುಂಬಾ ಲೇಟ್ ಆಗುತ್ತೆ ಹೋಗಕ್ಕೆ ಅಂತ ಹೇಳಿ ಸೊ ನಾವು ಹಾಫ್ HP motor ಅನ್ನ ಇದಕ್ಕೋಸ್ಕರ ಸಪರೇಟ್ ಇಟ್ಕೊಂಡಿದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ನಾವು ಹಾಫ್ HP motor ನ ನಮ್ಮ ಮೇನ್ ಲೈನ್ ಬೋರ್ ಪೈಪ್ ಏನಿದೆ, ಸೊ ಮೇನ್ ಲೈನ್ ಬೋರ್ ಪೈಪ್ಗೆ ಕೊಟ್ಟಿದೀವಿ. ಸೊ ನೋಡಿ, ಇದು ಏನಿದೆ, ಇದು ಫುಟ್ಬಾಲ್ ನ ಇದ್ರೊಳಗಡೆ ಒಂದು ಕಲ್ ಬಿಟ್ಟು ಕಲ್ ಕಟ್ಟಿ ಬಿಡ್ತಾ ಇದ್ದೀವಿ. ಸೊ ಯಾಕಂದ್ರೆ ಇದು ಫುಟ್ಬಾಲ್ ಮೇಲ್ಗಡೆ ತೇಲುತ್ತೆ. ಸೊ ಅದರಿಂದ ನಾವ್ ಏನ್ ಮಾಡಿದ್ವಿ, ಫಸ್ಟ್ ಇದಕ್ಕೆ ಕಲ್ ಕಟ್ಟಿ ಈ ತರ ಡ್ರಮ್ ಅಲ್ಲಿ ನಮ್ದೇನ್ ಕಲ್ಚರ್ ರೆಡಿ ಆಗಿರುತ್ತಲ್ಲ, ಅದನ್ನ ಈ ಪೈಪ್ ಮುಖಾಂತರ, ಏನು ಫುಟ್ಬಾಲ್ ಮುಖಾಂತರ, ಮೋಟರ್ ಮುಖಾಂತರ ಹೋಗಿ, ಸೊ ಇದು ಮೇನ್ ಲೈನ್ಗೆ ಕೆಂಪು ಪೈಪ್ ಕಾಣ್ತಾ ಇದೆಯಲ್ಲ, ಸೊ ನೋಡಿ, ಇದು ಈ ಕೆಂಪು ಪೈಪ್ ನ ನಾವು ಡೈರೆಕ್ಟ್ ಮೇನ್ ಲೈನ್ ನಮ್ದು ಬೋರ್ವೆಲ್ ಪೈಪ್ ಇದೆಯಲ್ಲ, ಸೊ ಅದಕ್ಕೆ ಕೊಟ್ಟಿದೀವಿ. ಇದು ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ಡ್ರಿಪ್ ಮುಖ ಇದು ಮೇನ್ ಲೈನ್ ಹೋಗಿ ನಮ್ಮ ತೋಟಕ್ಕೆಲ್ಲ, ಇಡೀ ತೋಟಕ್ಕೆಲ್ಲನ ಹೋಗುತ್ತೆ. ಸೊ ವೆಂಚೂರಿನೂ ಒಳ್ಳೇದೇ, ಬಟ್ ಏನಂದ್ರೆ ವೆಂಚೂರಿಯಲ್ಲಿ ತುಂಬಾ ಲೇಟ್ ಆಗುತ್ತೆ. ಒಂದೊಂದು ಡ್ರಮ್ಮು ಖಾಲಿ ಆಗ್ಬೇಕಂದ್ರೆ ಇದು 200 ಲೀಟರ್ ಡ್ರಮ್ಮು ಸುಮಾರು ಒಂದು ಅರ್ಧ ಗಂಟೆ ಮೇಲೆ ತಾಣುತ್ತೆ. ಸೊ ಅದಕ್ಕೆ ಈಗ ನಾವು 4 ಡ್ರಮ್ ಏನು ಕೊಡ್ಬೇಕಾಗುತ್ತೆ, ಜಾಸ್ತಿ ಟೈಮ್ ಆಗುತ್ತೆ, 2 ಗಂಟೆ 3 ಗಂಟೆ ಅಂತ ಹೇಳಿ. ಸೊ ನಾವು ಹಾಫ್ HP motor ಇಟ್ಟಿದೀವಿ. ಹಾಫ್ HP motor ಕನಿಷ್ಠ ಅಂದ್ರೆ ಒಂದು 10 ನಿಮಿಷಕ್ಕೆಲ್ಲ ಒಂದು ಡ್ರಮ್ ಖಾಲಿ ಆಗುತ್ತೆ. ಸೊ ಅದರಿಂದ ನಾವು ಹಾಫ್ HP motor ನ ಉಪಯೋಗಿಸ್ತಾ ಇದೀವಿ. ಸೊ ಸ್ನೇಹಿತರೆ ನೋಡಿ, ಇಲ್ಲಿ ನಾವು ಯಾವ್ದ್ಯಾವ್ದು ಕಲ್ಚರ್ ರೆಡಿ ಮಾಡ್ತಾ ಇದೀವಿ ಅಂದ್ರೆ, ಸೊ ಇದು ನೋಡಿ, ಇದೆ ಅಲ್ಲಿ ಇಲ್ಲಿ NPK ಅಂತ ಬರ್ತಿದ್ದೀವಿ. ಸೊ ಇದು NPK culture, ಏನು ನೈಟ್ರೋಜನ್ ಮತ್ತೆ ಪೊಟ್ಯಾಶಿಯಂ ಫಾಸ್ಫರಸ್ ತಯಾರಾಗಿದ್ದು. ಸೊ ಅದ್ರದ್ದು ಜೀವಾಣುಗಳು ಏನಿದೆ ಕಲ್ಚರ್ ನಾವು ಯೂಸ್ ಮಾಡ್ತಾ ಇರೋದು. ಸ್ನೇಹಿತರೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ನಾವು ಇದನ್ನ ನೋಡಿ, ಇದು ನಾವು ಉಪಯೋಗಿಸ್ತಾ ಇರೋದು npk dkc ಅಂತ. ಇದು ಡಾಕ್ಟರ್ ಕಿಸಾನ್ ಚಂದ್ರ ಅವರು ಅಭಿವೃದ್ಧಿ ಮಾಡಿರೋ ಅಂತ ಒಂದು ಪ್ರಾಡಕ್ಟ್ ಇದು. ಇದು ಮದರ್ ಸ್ಟ್ರೈನ್ ಕಲ್ಚರ್ ಅಂತ ಹೇಳಿ. ಸೊ ಇದು ನಾವು ಏನು ಒಂದು ಹಾಫ್ ಲೀಟರ್ ಬರುತ್ತೆ ಸ್ನೇಹಿತರೆ. ಇದು ಹಾಫ್ ಲೀಟರ್ ರೇಟ್ ಬಂದು ಸುಮಾರು 700-800 ರೂಪಾಯಿ ಆಗುತ್ತೆ ಅದ್ರ. ಸೊ 800 ರೂಪಾಯಿ. ಮತ್ತೆ ಇದ್ರ ಜೊತೆ ಏನ್ ಮಾಡ್ತಾರೆ, ಆ ಒಂದು owdc powder ಅಂತ ಬರುತ್ತೆ, ಇದ್ರ ಜೊತೆನೆ ಫ್ರೀ ಆಗಿ ಕೊಡ್ತಾರೆ. ಸೊ ಇದನ್ನ ನಾವು ಮುಂಚೆ ತಯಾರು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಒಂದು 100 ಲೀಟರ್ ನೀರಿಗೆ 1 kg ಬೆಲ್ಲ ಹಾಕಿ, ಮತ್ತೆ ಈ ಹಾಫ್ ಲೀಟರ್ owdc ಅಲ್ಲ ಇದು dkc ಇದು ಮದರ್ ಕಲ್ಚರು npk culture ಹಾಕಿ, ಅದಕ್ಕೆ ಮತ್ತೆ ಒಂದು owdc powder packet ಬರುತ್ತೆ. ಸೊ ಅದನ್ನ ಹಾಕಿ ಒಂದು ವಾರಗಟ್ಲೆ ಬಿಟ್ರೆ ಅದು ಕಲ್ಚರ್ ತಯಾರಾಗುತ್ತೆ. ಮತ್ತೆ ನಾವು ಅದನ್ನ 100 ಲೀಟರ್ನ ಹಂಗೆ ರೀಯೂಸ್ ಮಾಡ್ಕೋಬಹುದು. ಅದನ್ನ ರೀಯೂಸ್ ಮಾಡ್ಕೊಂಡು ನಾವು ವರ್ಷನ್ ಕಾಲ ಅದನ್ನೇ ಕೊಡ್ತಾ ಇರ್ಬೋದು. ಸೊ ಅದರಿಂದ ಏನಂದ್ರೆ ನಾವು ಇವಾಗ ನೋಡಿ, ಮುಂಚೆ ನಾನು ಏನ್ ಮಾಡ್ತಾ ಇದ್ದೆ, ಫಸ್ಟ್ ಬೇರೆ ಹೊರಗಡೆಯಿಂದ ತರಿಸ್ತಾ ಇದ್ದೆ. ಸೊ ಇದು ನೋಡಿ, ಇದು ಲಿಕ್ವಿಡ್ NPK ಕನ್ಸರ್ಷಿ ಅಂತ ಹೇಳಿ ಬಯೋ ಕನ್ಸರ್ಷಿಯಂ ಬ್ಯಾಕ್ಟೀರಿಯಾಗಳದ್ದು ಇದು ತರ್ತಿದ್ದೆ. ಒಂದೊಂದು ಲೀಟರ್ ಬಂದು 100-150 ರೂಪಾಯಿ ಎಲ್ಲ ಬೀಳುತ್ತೆ. ಸೊ ಅದರಿಂದ ಏನಾಗುತ್ತೆ, ನಮ್ಗೆ ಜಾಸ್ತಿ ದುಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳಿ ಸೊ ನಾನು ಡಾಕ್ಟರ್ ಕಿಶನ್ ಚಂದ್ರ ಅವ್ರದ್ದಾದ್ರೆ ಮತ್ ನಾವು ರೀಯೂಸ್ ಮಾಡ್ಕೋಬಹುದು, ನಾವೇ ತಯಾರು ಮಾಡ್ಕೊಂಡು. ನಮ್ಗೆ ಈಗ ನಾವೇನ್ ಮಾಡ್ತಾ ಇದ್ವಿ, ವಾರಕ್ಕೊಂದ್ಸಲ ಒಂದೊಂದು ಡ್ರಮ್ ತಯಾರು ಮಾಡ್ಬಿಟ್ಟು ನಾವು 4 ಎಕರೆಗೂ ಒಂದು ವಾರ ಒಂದೊಂದ್ ಎಕರೆಗೆ ಕೊಡ್ತಾ ಹೋಗ್ತಾ ಇದೀವಿ. ಸೊ ಈ 4ಕ್ಕೂ ಸಪ್ರೇಟ್ ತಯಾರಿಸ್ತಾ ಇದ್ದೀವಿ. ಸೊ ಕೊಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಕೊಡ್ತೀವಿ, ಒಂದು ಡ್ರಮ್ ಆಗ್ತಾ ಒಂದ್ ಡ್ರಮ್ ಆದ್ಮೇಲೆ ಒಂದ್ ಡ್ರಮ್ ಅಂತ ಕೊಡ್ತಾ ಇದೀವಿ. ಬಟ್ ತಯಾರಿಸ್ಬೇಕಾದ್ರೆ ಮಾತ್ರ ನಾವು ಬೇರೆ ಬೇರೆ ತಯಾರಿಸ್ತಾ ಇದ್ದೀವಿ. ಸೊ ಇದಾಲೆ ನಾವು ಕೊಟ್ಟಿದೀವಿ, ಏನು ಕಲ್ಚರು ನಿನ್ನೆ ಸಾಯಂಕಾಲನೇ ಕೊಟ್ಟಿದೀವಿ. ಸೊ ಕರೆಂಟ್ ಇತ್ತು ನಿನ್ನೆ ಸಾಯಂಕಾಲ, ಸೊ ಅದರಿಂದ ನಾವು ಕೊಟ್ವಿ. ಬಟ್ ಏನಂದ್ರೆ ಈಗ ನಿಮಗೆ ಯಾವ ರೀತಿ ನಾವು ತಯಾರಿಸ್ತೀವಿ ಅಂತ ಹೇಳಿ ತೋರಿಸ್ಲಿಕ್ಕೆ ಮಾಡ್ತಾ ಇರೋದು. ಸೊ ಇವಾಗ ನೋಡಿ, ಇದರಲ್ಲಿ ನಾವು ನಿನ್ನೆ ಕೊಟ್ಟು ಒಂದು ಎಲ್ಲಾ ಡ್ರಮ್ ಅಲ್ಲೂ 20-20 ಲೀಟ್ರು ಲಾಸ್ಟ್ ತಳದಲ್ಲಿ ಉಳಿಸಿದೀವಿ. ಸೊ ಆ ತಳದಲ್ಲಿ ಉಳಿಸಿರೋದೇನ್ ಕಲ್ಚರ್ ಇದೆ, ಅದಕ್ಕೆ ನಾವು ಮತ್ತೆ ಒಂದು 180 ಲೀಟರ್ ಡ್ರಮ್ ತುಂಬಿಸಿಟ್ಟಿದೀವಿ. ಅಲ್ಲೇ ನೋಡಿ, ಇದೆಲ್ಲ ಎಲ್ಲ ಡ್ರಮ್ಮು ಕರೆಂಟ್ ಇತ್ತು ನಿನ್ನೆ ಸಾಯಂಕಾಲ ಎಲ್ಲ ತುಂಬಿಸಿಟ್ಟಿದ್ವಿ. ಸೊ ಓನ್ಲಿ ಇವಾಗ ನಾವು ಬೆಲ್ಲ ಒಂದೇ ಹಾಕ್ಬೇಕಾಗಿರೋದು. ಇವಾಗ 200 ಲೀಟರ್ ಡ್ರಮ್ಗೆ ಎಲ್ಲದಕ್ಕೂ ನಾವು 2-2 ಕೆಜಿ ಬೆಲ್ಲ ಹಾಕಿ ಅದನ್ನ ಡೈಲಿ ನಾವು ಬೆಳಗ್ಗೆ ಸಾಯಂಕಾಲ ತಿರುಗಿಸಿ ಒಂದು ವಾರಕ್ಕೆಲ್ಲ ರೆಡಿ ಆಗುತ್ತೆ 4 ಡ್ರಮ್ಮನ್ನು. ಅದನ್ನ ನಾವು ಒಂದ್ ವಾರ ಆದ್ಮೇಲೆ ಒಂದೊಂದ್ ಎಕರೆಗೆ ಅಂತ ನಾವು ಒಂದ್ ವಾರ ಒಂದ್ ಎಕರೆಗೆ, ನೆಕ್ಸ್ಟ್ ವಾರ ಇನ್ನೊಂದ್ ಎಕರೆಗೆ ಅಂತೇಳಿ 4 ವಾರನು 4 ಎಕರೆಗೂ ಕೊಡ್ತಾ ಇದ್ದೀವಿ. ಮತ್ತೆ ಸ್ನೇಹಿತರೆ, ನಾವು ಏನಕ್ಕೆ ಇದನ್ನೆಲ್ಲ ಉಪಯೋಗಿಸ್ತಿದ್ವಿ ಅಂದ್ರೆ ಸೊ ನಾವೆಲ್ಲ ಏನು ನೈಸರ್ಗಿಕವಾಗಿ ಮಾಡ್ತಾ ಇದ್ದೀವಲ್ಲ, ಸೊ ಅದರಿಂದ ನಮ್ಗೆ ಜೀವಾಮೃತ ಮಾಡ್ಬೇಕು. ಜೀವಾಮೃತ ಮಾಡ್ಬೇಕಂದ್ರೆ ಅದಕ್ಕೆ ಮೇಯ್ನು ಹಸುಗಳು ಇರ್ಬೇಕಾಗುತ್ತೆ. ಹಸುಗಳಿದ್ರೆ ಸಗಣಿ, ಗಂಜು ಮತ್ತೆ ಅದ್ರದ್ದೆಲ್ಲ ಸಿಗುತ್ತೆ ನಮ್ಗೆ. ಏನಂದ್ರೆ ನಮ್ ಕೈಲಿ ಅದ್ರನ್ನ ಹಸುನ ಸಾಕಕ್ ಆಗ್ತಾ ಇಲ್ಲ. ಸೊ ನಾನು ನಮ್ಮಮ್ಮ ಇಬ್ರೇ ಇರೋದ್ರಿಂದ ಸೊ ಇಲ್ಲಿ ತೋಟ ಎಲ್ಲ ಮೇಂಟೈನ್ ಮಾಡ್ಕೊಂಡು ಅದನ್ನ ಹಸುನು ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಸೊ ನಾವೇನ್ ಮಾಡಿದ್ವಿ, ಇದು ಇನ್ನೇನು ಅದಕ್ಕೆ ಜೀವಾಮೃತ ಏನು ಇದೆಯೋ ಸೇಮ್ ಅದೇ ರೀತಿ ಇದನ್ನು ಜೀವಾಣುಗಳು ಇದ್ರಲ್ಲೂ ಸೇಮ್ ಇರುತ್ತೆ. ಏನಂದ್ರೆ ಅಲ್ಲಿ ಸಗಣಿ ಮತ್ತೆ ಗಂಜುಳದಲ್ಲಿರುವಂತ ಜೀವಾಣುಗಳನ್ನ ಡಾಕ್ಟರ್ ಕಿಶನ್ ಚಂದ್ರ ಅವರು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ಸೊ ಮದರ್ ಕಲ್ಚರ್ ಆಗಿ ಈ ತರ ರಿಯೂಸ್ ಮಾಡ್ಲಿಕ್ಕೆ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿದ್ದಾರೆ. ಇದನ್ ಬಿಟ್ರೆ ನಾವು ಬೇರೆ ಮತ್ತೆ ನಾವು ಓನ್ಲಿ ಇದನ್ನ ಮಾತ್ರ ಫಸ್ಟ್ ನಾನು ಮುಂಚೆ OWDC ಕೊಡ್ತಾ ಇದ್ದೆ. ಫಸ್ಟ್ ಒಂದು 10 ತಿಂಗಳು owdc ಮಾತ್ರ ಕೊಡ್ತಾ ಇದ್ದೆ ಇದು ವಾರ ವಾರ. ಸೊ ಮತ್ತೆ ನಾನು ಇದ್ರದ್ದು ಏನು ಜೀವಾಮೃತ ಘಟಕ ಮಾಡಿದ್ಮೇಲೆ ಸೊ ನಾಲ್ಕುನು ಬೇರೆ ಬೇರೆ NPK ಮತ್ತೆ ಈ ತರದ್ದು ಟ್ರೈಕೋಡರ್ಮ ಎಲ್ಲ ಸಬ್ ಸಪ್ರೇಟ್ ಆಗಿ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಯಾವುದೇ ರೀತಿ ಜೀವಾಮೃತ ಕೊಟ್ರು ಸಹ ಇಲ್ಲ ಮೈಕ್ರೋಬಿಯಲ್ ಕನ್ಸರ್ಷಿಯ ಯಾವುದೇ ಕೊಟ್ರು ಮುಖ್ಯವಾಗಿ ನಮ್ಮ ತೋಟದಲ್ಲಿ ಮಲ್ಚಿಂಗ್ ಅನ್ನೋದು ಇರ್ಬೇಕು. ಯಾಕಂದ್ರೆ ಸೂರ್ಯನ ಕಿರಣಗಳು ನಮ್ಮ ಭೂಮಿಗೆ ಬಿದ್ರೆ ನಾವೇನ್ ಕೊಟ್ಟಿರೋಂಥ ಜೀವಾಮೃತ ಇರುತ್ತಲ್ಲ, ಸೊ ಆ ಜೀವಾಣುಗಳು ಸೂರ್ಯನ ಕಿರಣ ಬಿದ್ರೆ ಸತ್ತು ಹೋಗ್ತವೆ. ಸೊ ಅದರಿಂದ ಏನ್ ಮಾಡ್ಬೇಕು, ನಾವು ಯಾವತ್ತೇ ಆಗ್ಲಿ ನಾವು ಯಾವುದೇ ರೀತಿ ಜೀವಾಮೃತ ಕೊಟ್ರು ನಮ್ಮ ಹೊಲದಲ್ಲಿ ಕಂಪಲ್ಸರಿ ಮಲ್ಚಿಂಗ್ ಅನ್ನೋದು ಇರ್ಬೇಕು. ಮಲ್ಚಿಂಗ್ ಇದ್ರೆ ಮಾತ್ರ ಜೀವಾಮೃತ ಕೊಟ್ರೆ ಒಂದು ಒಳ್ಳೆ ಉಪಯೋಗ ಆಗುತ್ತೆ. ಸೊ ಅದಕ್ಕೆ ನಾವು ಮಲ್ಚಿಂಗು ಅಗಸೆಯನ್ನ ಹಾಕಿದೀವಿ ಎಲ್ಲಾನ. ಮತ್ತೆ ನಾವು ಏನು ಇದನ್ನ ಕೊಡ್ತೀವಲ್ಲ, ಸೊ ಇದನ್ನ ತೇವಾಂಶ ಇದ್ದಾಗ ಮಾತ್ರ ಕೊಡ್ಬೇಕು. ತೇವಾಂಶ ಒಣಗಿರೋ ಭೂಮಿಗೆ ಡೈರೆಕ್ಟ್ ಎಂದು ಕೊಡ್ಬಾರ್ದು. ತೇವಾಂಶ ನಮ್ಮಲ್ಲಿ ಯಾವತ್ತೂ ಒಂದು ತೇವಾಂಶ ಮೇಂಟೈನ್ ಮಾಡ್ತಾ ಇರ್ಬೇಕು. ಮಲ್ಚಿಂಗ್ ಇದ್ರೆ ತೇವಾಂಶ ಆಟೋಮೆಟಿಕ್ ಆಗಿ ಇದ್ದೇ ಇರುತ್ತೆ. ಸೊ ಸ್ನೇಹಿತರೆ ನೋಡಿ, ನಾವು ಏನು ಕೊಡ್ತಾ ಇದ್ದೀವಿ ಜೀವಾಮೃತ. ಫಸ್ಟ್ ಇದು ವ್ಯಾಮ್ ಅಂತ ಹೇಳಿ. ವ್ಯಾಮ್ ಅಂದ್ರೆ ಇದು ಮೈಕ್ರೋರೈಸನ್ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಇದು ಏನ್ ಮಾಡುತ್ತೆ, ನಮ್ಮ ಬೇರುಗಳನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ತುಂಬಾ ಬ್ಯಾಕ್ಟೀರಿಯಾ ಹೆಲ್ಪ್ ಮಾಡುತ್ತೆ. ಸೊ ನಮ್ಮ ಬೇರು ಬೆಳವಣಿಗೆ ಚೆನ್ನಾಗಾಗಿ ತುಂಬಾ ಒಂದು ಬೆಳೆ ಏನಿರುತ್ತೆ ತುಂಬಾ ಚೆನ್ನಾಗಿ ಗಿಡಗಳು ಗ್ರೋತ್ ಬರುತ್ತೆ. ಸೊ ನಾವು ಅದಕ್ಕೆ ಗ್ರೋತ್ ಪ್ರಮೋಟರ್ ಆಗಿ ಇದಕ್ಕೆ ವ್ಯಾಮ್ ಕೊಡ್ತಾ ಇದ್ದೀವಿ. ಮತ್ತೆ ಸ್ನೇಹಿತರೆ, ಇದು ಟ್ರೈಕೋಡರ್ಮಾ ಅಂತ ಹೇಳಿ. ಇದು ಟ್ರೈಕೋಡರ್ಮಾ ಬಂದು ಏನು ಫಂಗಿಸೈಡ್ ಇದ್ದಂಗೆ. ಸೊ ಶಿಲೀಂಧ್ರ ನಾಶಕವಾಗಿ ಇದನ್ನ ಟ್ರೈಕೋಡರ್ಮಾ ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ನಾವು NPK ಇದೆ ನೋಡಿ ಆ ಕಡೆ ಡ್ರಮ್ ಅಲ್ಲಿ. ಸೊ ಇದು NPK ಬಂದು ನೈಟ್ರೋಜನ್ ಮತ್ತೆ ಫಾಸ್ಫರಸ್ ಪೊಟ್ಯಾಶ್ ಇರುವಂತ ಬ್ಯಾಕ್ಟೀರಿಯಾ ಇದ್ರೆ ಇದ್ರೊಳಗಡೆ ಇದನ್ನ ನಾವು ಕೊಡೋದು ಒಂದು ಪೋಷಕಾಂಶಗಳನ್ನ ಏನು ಪ್ರೈಮರಿ ನ್ಯೂಟ್ರಿಯೆಂಟ್ಸ್ ಆಗಿ ಇದಕ್ಕೆ ಉಪಯೋಗ ಆಗುತ್ತೆ NPK. ಮತ್ತೆ ಆ ಕಡೆ ಇದೆ ನೋಡಿ, ಅದು ಬಿ ಅಂತ ಇದೆ, ಬಿ ಅದು ಬವೇರಿಯಾ ಬ್ಯಾಸಿಯನ್ ಅಂತ. ಸೊ ಅದು ಒಂದು ಪೆಸ್ಟ್ ಮತ್ತೆ ಇನ್ಸೆಕ್ಟಿಸೈಡ್ ಆಗಿ ಒಂದು ವರ್ಕ್ ಆಗುತ್ತೆ. ಸೊ ನಾವು ಜಾಸ್ತಿ ಇದನ್ನೆಲ್ಲ ಭೂಮಿಗೆ ಡ್ರಿಪ್ ಅಲ್ಲಿ ಮುಖಾಂತರನೇ ಕೊಡ್ತಾ ಇರೋದು. ನಾವು ಎಂದು ಯಾವ್ದು ಸ್ಪ್ರೇ ಮಾಡಿಸಿಲ್ಲ. ಸೊ ಯಾಕಂದ್ರೆ ಸ್ಪ್ರೇ ಮಾಡಿಸ್ಬೇಕಂದ್ರೆ ಅದಕ್ಕೆ ಲೇಬರ್ ಬೇಕಾಗುತ್ತೆ. ಸೊ ನಾವು ಓನ್ಲಿ ಭೂಮಿ ಮಾತ್ರ ಕೊಡ್ತಾ ಇದೀವಿ. ಮತ್ತೆ ಇದನ್ನೆಲ್ಲಾನು ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಮಾಡಿದ್ರು ಕೂಡ ಒಂದು ಒಳ್ಳೆ ಉತ್ತಮವಾಗಿ ಕೆಲಸ ಮಾಡುತ್ತೆ.
ಮತ್ತೆ ಸ್ನೇಹಿತರೆ ನೋಡಿ, ನಾವು ಏನು ಇದಕ್ಕೆ ಬೆಲ್ಲ ಉಪಯೋಗಿಸಿದ್ವಲ್ಲ, ಇದೆಲ್ಲ ಬೆಲ್ಲ ಬಂದು ಆರ್ಗ್ಯಾನಿಕ್ ಬೆಲ್ಲ, ಕಪ್ಪು ಬೆಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಕಪ್ಪು ಬೆಲ್ಲ ಉಪಯೋಗಿಸಿದ್ರೆ ಒಳ್ಳೇದು, ಆರ್ಗ್ಯಾನಿಕ್ ಆಗಿರೋಂಥದ್ದು. ಸೊ ಇದಕ್ಕೆ ಬೇರೆ ಬೆಲ್ಲನೂ ಬರುತ್ತೆ ಸ್ನೇಹಿತರೆ ನೋಡಿ, ಈ ತರದ್ದು ಬರುತ್ತೆ ಬೆಲ್ಲ. ಬಟ್ ಇದು ಆರ್ಗ್ಯಾನಿಕ್ ಆಗಿರೋದಿಲ್ಲ, ಇದ್ರಲ್ಲಿ ತುಂಬಾ ಸಕ್ಕರೆ ಅಂಶ ಜಾಸ್ತಿ. ಇದು ಇನ್ನು ಸಕ್ಕರೆದು ಮಿಕ್ಸ್ ಆಗಿರುತ್ತೆ, ಸಕ್ಕರೆ ಎಲ್ಲ ಹಾಕಿದ್ದು ನೋಡಿ ವೈಟ್ ಇದೆ ಇದು. ಸೊ ಇದು ಅಂತ ಏನು ಒಳ್ಳೇದಲ್ಲ. ಸೊ ಆರ್ಗ್ಯಾನಿಕ್ ಬೆಲ್ಲ ಈ ತರ ಕಪ್ಪು ಇರೋಂತ ಬೆಲ್ಲ ಹಾಕಿದ್ರೆ ತುಂಬಾ ಒಳ್ಳೇದು, ಕಲ್ಚರ್ ಚೆನ್ನಾಗಿ ತಯಾರಾಗುತ್ತೆ. ಸ್ನೇಹಿತರೆ ನೋಡಿ, ನಮ್ಮಮ್ಮ ಈಗ ಬೆಲ್ಲ ಹಾಕ್ತಾ ಇದೆ. ಸೊ ಬೆಲ್ಲ ಹಾಕಿ ಒಂದು ಪೈಪ್ ಇದಕ್ಕೆ ಸ್ನೇಹಿತರೆ ಏನು ಒಂದು PVC pipe ಆಗ್ಲಿ ಅಥವಾ UPVC pipe ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಆ PVC pipe ಅಲ್ಲಿ ಇದನ್ನ ಬೆಲ್ಲ ಹಾಕಿದ್ಮೇಲೆ ತಿರುಗಿಸ್ಬೇಕು. ಸೊ ನಾವು ಮುಂಚೆನೆ ಬಕೆಟ್ ಅಲ್ಲಿ ನೆನಾಕಿ ಬೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನಂದ್ರೆ ತುಂಬಾ ಟೈಮ್ ಆಗುತ್ತೆ ಅಂತ ಹೇಳಿ ಸೊ ನಾವು ಇದೇ ರೀತಿ ಬೆಲ್ಲ ಡೈರೆಕ್ಟ್ ಹಾಕ್ತಾ ಇದ್ದೀವಿ. ಸೊ ನೋಡಿ ಈಗ ತಿರುಗಿಸ್ತೀವಿ, ಅದು ಸಾಯಂಕಾಲದೊಳಗಡೆ ಎಲ್ಲ ಕ್ಲೀನ್ ಆಗಿ ಬೆಲ್ಲ ಕರಗ್ಬಿಡುತ್ತೆ. ಸೊ ಏನು ಬಕೆಟ್ಗೆ ಹಾಕಂತ ಅವಶ್ಯಕತೆ ಇರಲ್ಲ, ಟೈಮ್ ಇದ್ರೆ ಬಕೆಟ್ಗೆ ಹಾಕಬಹುದು. ನೋಡಿ ಅದೇ ರೀತಿ ಎಲ್ಲದಕ್ಕೂ ನಾವು ಎಲ್ಲಾ ಡ್ರಮ್ಮಿಗೂ 2-2 ಕೆಜಿ ಬೆಲ್ಲ ಹಾಕ್ತಾ ಇದ್ದೀವಿ.
ಮತ್ತೆ ಸ್ನೇಹಿತರೆ, ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾಗ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡಿದ್ಮೇಲೆ ಅಲ್ಲಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೈಪ್ ಅಂತ ಆಪ್ಷನ್ ಬರುತ್ತೆ, ಸೊ ಹೈಪ್ ಮಾಡಿ.
ಮತ್ತೆ ಸ್ನೇಹಿತರೆ ನಾವೇನು ಬೆಲ್ಲ ಹಾಕಿ ತಿರ್ಸಾದ್ಮೇಲೆ ಸೊ ಕಂಪ್ಲೀಟ್ ಇದು ಈ ತರ ತೆಳು ಬಟ್ಟೆಯಲ್ಲಿ ಮುಚ್ಚಿದ್ರೆ ಒಳ್ಳೇದು. ಯಾಕಂದ್ರೆ ಸೊ ನಾವು ಓಪನ್ ಬಿಟ್ರೆ ಏನಾಗುತ್ತೆ, ಇದು ಜಾಸ್ತಿ ಕಳಿತಾ ಕಳಿತಾ ಇದು ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸ್ಮೆಲ್ ಬಂದಾಗ ಏನಾಗುತ್ತೆ, ಬೇರೆ ಬ್ಯಾಕ್ಟೀರಿಯಾ, ನಾವು ಗಾಳಿಯಲ್ಲಿ ವಾತಾವರಣದಲ್ಲಿರುವಂತ ಬ್ಯಾಕ್ಟೀರಿಯಾ ಆಗಿರ್ಬೋದು, ಬೇರೆ ಕೀಟಗಳು ಇದಕ್ಕೆ ಆಕರ್ಷಣೆ ಆಗಿ ಸೊ ಇದ್ರೊಳಗಡೆ ಕಲ್ಚರ್ ಒಳಗಡೆ ಬೀಳುತ್ತೆ. ಸೊ ಅದರಿಂದ ಒಂದು ತೆಳುವಾದ ಬಟ್ಟೆ ಈ ತರ ಹಾಕಿದ್ರೆ ಸೊ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಇದ್ರೊಳಗಡೆ ಬೀಳೋದಿಲ್ಲ. ಮತ್ತೆ ಬಟ್ಟೆ ಯಾಕಂದ್ರೆ ಇದು ಬಿಗಿಯಾಗಿ ಮುಚ್ಬೋದು, ಮುಚ್ಚಿದ್ರೆ ಏನಾಗುತ್ತೆ, ಅದರಲ್ಲಿ ಗ್ಯಾಸ್ ರಿಲೀಸ್ ಆಗುತ್ತಲ್ಲ, ಅದು ಕಲ್ಚರ್ ತಯಾರಾಗ್ತಾ ಗ್ಯಾಸ್ ರಿಲೀಸ್ ಆಗಲ್ಲ. ಸೊ ತೆಳು ಬಟ್ಟೆ ಆದ್ರೆ ಸೊ ಗಾಳಿ ಆಡ್ತಾ ಇರುತ್ತಲ್ಲ, ಸೊ ಅದ್ರದ್ದು ಏನ್ ಕಲ್ಚರ್ ರೆಡಿ ಆಗ್ತಾ ಇರೋ ಗ್ಯಾಸು ಹೊರಗಡೆ ಬರುತ್ತೆ ಚೆನ್ನಾಗಿ. ಸೊ ಅದರಿಂದ ಒಂದು ತೆಳುವಾದ ಬಟ್ಟೆ ಈ ತರ ಮುಚ್ಚಿದ್ರೆ ಒಳ್ಳೇದು. ಸೊ ನಾವ್ ಇದನ್ನ ಬೆಡ್ಶೀಟ್ ಏನಿದೆ ತೆಳುವಾದ ಬೆಡ್ಶೀಟ್ ಹಾಕಿದೀವಿ. ಮತ್ತೆ ನಾವು ಈ ಮೋಟರ್ ಏನಿದೆ ಇದು ಇಲ್ಲಿ ಗೇಟ್ ವಾಲ್ ಇದೆಯಲ್ಲ, ಸೊ ಇಲ್ಲಿ ಗೇಟ್ ವಾಲ್ ಹತ್ರ ಬಿಚ್ಚಿ ಇದು ನಮ್ಮ ಮನೆಗೆ ತಗೊಂಡ್ ಹೋಗ್ತೀವಿ. ಸೊ ಇದು ಇಲ್ಲೇ ಬಿಡೋದಿಲ್ಲ, ಯಾಕಂದ್ರೆ ಇಲ್ಲೇ ಬಿಟ್ರೆ ಯಾರಾದ್ರೂ ಕಳ್ತನ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದನ್ನೇನ್ ಮಾಡ್ತೀವಿ ನಾವು, ಮೋಟರ್ನ ಅಲ್ಲಿ ಗೇಟ್ ವಾಲ್ ಇದೆಯಲ್ಲ, ಸೊ ಅಲ್ಲಿ ಗೇಟ್ ವಾಲ್ಗೆ ಬಿಚ್ಚಿ ಮನೆಗೆ ತಗೊಂಡ್ ಹೋಗ್ತೀವಿ. ಬೇಕಂದಾಗ ವಾರಕ್ಕೊಂದ್ಸಲ ಇದು ಮೋಟರ್ ತಂದು ಜೀವಾಮೃತ ಕೊಡ್ತೀವಿ ಇದರಿಂದ.